ಅಸ್ಮಿತ್ ಅಥ್ಲೆಟಿಕ್ಸ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕ್ರೀಡಾಕೂಟವು ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ನಡೆಯಿತು.
ವಿದ್ಯುಕ್ತವಾಗಿ ಆರುನೂರು ಮೀಟರ್ ಓಟದ ಸ್ಪರ್ಧೆಗೆ ಹಾಗೂ ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಶ್ರೀಯುತ ಎಚ್ ಡಿ ತಮ್ಮಯ್ಯನವರಿಗೆ ಧನ್ಯವಾದಗಳು. Thank you very much.
ಪ್ರಯತ್ನವನ್ನ ಮಾಡಬೇಕಾಗ್ತದೆ. ದಯಮಾಡಿ ಮಕ್ಕಳು ಮೊದಲ ಸ್ಪರ್ಧಿ ಬಹಳ ಉತ್ತಮವಾಗಿ ಓಡ್ತಾ ಇದ್ದಾರೆ. ಅವರ ಹಿಂಭಾಗದಲ್ಲಿ ಓಡ್ತಿರುವಂತಹ ಸ್ಪರ್ಧಿಗಳು ಕೂಡ ಅವರನ್ನ ಫಾಲೋ ಮಾಡ್ತಾ ಇದ್ದಾರೆ. ಕಾದು ನೋಡುವ ಮೊದಲ ಮೂರು ಸ್ಥಾನ ಯಾರು ಬರುತ್ತಾ ಆಯ್ಕೆ ಆಗ್ತಾರೆ ಎಂಬುದನ್ನ ಈ ನಡುವೆ ಕಾದು ನೋಡ್ಬೇಕಾಗಿದೆ. ಆರ್ನೂರು ಮೀಟರ್ ಓಟದ ಬಾಲಕಿಯರ ವಿಭಾಗದ ಒಂದು ಆಯ್ಕೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆರ್ನೂರು ಮೀಟರ್ ಓಟದ ಸ್ಪರ್ಧೆ ಅವಕಾಶವನ್ನ ಮಕ್ಕಳಿಗೆ ನೀಡ್ತಾ ಇದೆ. ಭಾಗವಹಿಸುವಂತ ಮಕ್ಕಳು ತಮ್ಮ ಉತ್ತಮ ಪ್ರತಿಭೆಯನ್ನು ತೋರುವುದರ ಮೂಲಕ ಇದರಲ್ಲಿ ಸ್ಥಾನಗಳನ್ನ ಪಡ್ಕೊಳ್ಬೇಕು.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಬೌದ್ಧಿಕ ಬೆಳವಣಿಗೆಗೆ ಶಾರೀರಿಕ ಆರೋಗ್ಯಕ್ಕಾಗಿ ಕ್ರೀಡೆ ಅತಿ ಅವಶ್ಯಕ. ಮೊಬೈಲ್ ಟಿವಿ ಬಳಕೆಯಿಂದ ಮಕ್ಕಳ ಕ್ರಿಯಾಶೀಲತೆ ಹಾಳಾಗುತ್ತಿದೆ. ಪಾಲಕರು ಮಕ್ಕಳ ಆಟೋಟಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕೆಂದು ಸಲಹೆ ನೀಡಿದರು.
ನಿಮ್ಮೊಳಗಡೆ ಇರ್ತಕ್ಕಂಥ ನಿಜವಾದ ಪ್ರತಿಭೆಯನ್ನ ಹುಡುಕಿ ಹೊರಗೆ ತರುವ ಪ್ರಾಮಾಣಿಕ ಕೆಲಸವನ್ನು ದೈಹಿಕ ಶಿಕ್ಷಕರು ಮಾಡಬೇಕು ಅನ್ನೋ ಒಂದು ಮಾತನ್ನ ಹೇಳ್ತೇನೆ. ಇವತ್ತು ನ್ಯಾಷನಲ್ ಲೆವೆಲ್ ಅಲ್ಲಿ ಇವತ್ತು ಮೆಡಲ್ ಪಡೆದಿರ್ತಕ್ಕಂಥ ಸುನಂದಾರವರಿಗೆ ನಮ್ಮ ಚಿಕ್ಕಮಗಳೂರು ಜನತೆ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆಗ ಇದೇ ಚಪ್ಪಾಳೆ ನೀವು ಇವತ್ತು ಭಾಗವಹಿಸಿರೋರು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಹೋಗಿ ನೀವು ಸಹ ಗೋಲ್ಡ್ ಮೆಡಲ್ ನ ತಂದ್ರೆ, ನಾವು ಚಿಕ್ಕಮಗಳೂರಿನಲ್ಲಿ ನೀವು ಗೋಲ್ಡ್ ಮೆಡಲ್ ತಂದಂತ ಅಥ್ಲೆಟಿಕ್ಸ್ ನ ಹನುಮಂತಪ್ಪ ಸರ್ಕಲ್ ಇಂದ ಆಜಾದ್ ಪಾರ್ಕ್ ವರೆಗೂ ಓಪನ್ ಜೀಪ್ ಅಲ್ಲಿ ನಿಮ್ಮನ್ನ ಮೆರವಣಿಗೆ ಮಾಡಿಸ್ತೇವೆ. ಓಪನ್ ಜೀಪ್ ಅಲ್ಲಿ ನಿಮಗೆ ಪಿ ಟಿ ಉಷಾ ಅವರೆಲ್ಲ ಬಂದಾಗ ಏರ್ಪೋರ್ಟ್ ಇಂದ ಹೆಂಗ್ ಕರ್ಕೊಂಡ್ ಬರ್ತಾರೆ ನೋಡಿದಿರಲ್ವಾ ಟಿವಿನಲ್ಲಿ? ನಿಮಗೆ ಆತರ ಆಸೆ ಇಲ್ವಾ? ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದರು? ಕನಸು ಕಾಣೋದು ಕಾಣ್ತೀಯ, ದೊಡ್ಡ ಕನಸನ್ನ ಕಾಣು. ಅದಕ್ಕೇನಾದ್ರು ದುಡ್ಡು ಕೊಡ್ಬೇಕಾ? ಇಲ್ಲ ಅಲ್ವಾ? ಗುರಿ ಇಡೋದನ್ನ ಇಡ್ತೀಯ ಜೀವನದಲ್ಲಿ, ದೊಡ್ಡ ಗುರಿನ ಇಡಿ ಅಂದ್ರು. ಇದನ್ನ ಹೇಳಿದ್ದು ಇದನ್ನ ಹೇಳಿದ್ದು ಅಬ್ದುಲ್ ಕಲಾಂ ಅವರು. ಈ ಅಸ್ಮಿತಾ ಅಂತೇಳಿ, ಖೇಲೋ ಇಂಡಿಯಾ ಅಂತೇಳಿ ಇವತ್ತೇನು ನೀವು ಏನು ಖೇಲೋ ಇಂಡಿಯಾ ವುಮೆನ್ಸ್ ಲೀಗ್ ನ ಮಾಡಿದಿರಿ, ಇದು ಯಶಸ್ವಿ ಆಗ್ಲಿ, ಇದ್ರ ಮುಖಾಂತರ ಉತ್ತಮ ಪ್ರತಿಭೆ ನಮ್ಮ ಚಿಕ್ಕಮಗಳೂರಿಂದ ಡೆಲ್ಲಿವರೆಗೂ ಹೋಗ್ಲಿ ಅಂತೇಳಿ ಶುಭ ಹಾರೈಸಿ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ, ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಕ್ರೀಡೆಗಳು ಸಹಕಾರಿಯಾಗಿದ್ದು, ಈ ರೀತಿ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾನಸಿಕ ಒತ್ತಡ ಕಡಿಮೆಯಾಗುವುದರ ಜೊತೆಗೆ ಆರೋಗ್ಯ ಉತ್ತಮವಾಗಿರುತ್ತದೆ ಎಂದರು.
ನಮಸ್ಕಾರ. ಇವತ್ತೇನು ಚಿಕ್ಕಮಗಳೂರು ಡಿಸ್ಟಿಕ್ ಅಸೋಸಿಯೇಷನ್ ಅಸೋಸಿಯೇಷನ್ ಇದರಿಂದ ಕ್ರೀಡಾಕೂಟ ಆಯೋಜನೆ ಮಾಡಿರೋದು ಭಾಳ ಸಂತೋಷ ಸಂತೋಷದ ವಿಚಾರ. ಇದರಲ್ಲಿ ಮಕ್ಕಳುಗಳು ಉತ್ಸಾಹ ಉತ್ಸಾಹದಿಂದ ಭಾಗವಹಿಸಿ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಅದನ್ನು ನಾನು ಕೂಡ ಈಗ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ. ಅದೇ ರೀತಿ ಇದು ಮಕ್ಕಳಿಗೆ ಹೆಚ್ಚು ಉತ್ತೇಜನವನ್ನು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಹಳ್ಳಿಗಾಡಿನ ಮಕ್ಕಳು ತುಂಬ ತುಂಬ ಜನ ಪ್ರತಿಭೆಗಳು ನಮ್ಮ ಚಿಕ್ಕಮಗಳೂರಿನಲ್ಲಿದ್ದಾರೆ.
ಚಿಕ್ಕಮಗಳೂರಿನ ಸ್ಪೋರ್ಟ್ಸ್.
ಅವರಿಗೆ ನಾವು ಉತ್ತೇಜನ ಕೊಟ್ಟಲ್ಲಿ ಅವರು ಹೆಚ್ಚಾಗಿ ಈ ಕ್ರೀಡೆಯಲ್ಲಿ ಭಾಗವಹಿಸಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕೀರ್ತಿ ತರುವಂಥ ಕೆಲಸನ ಮಾಡ್ತಾರೆ.
ಅಸ್ಮಿತಾ ಒಂದು ಕ್ರೀಡಾಕೂಟವನ್ನು under fourteen, under sixteen girls ಕೆಟಗರಿಗೆ ಮಾಡಿರ್ತಾರೆ. ಅಂಡರ್ ಫೋರ್ಟೀನ್ಗೆ ಅದರಲ್ಲಿ ಮೂರು ಥರ ಕೆಟಗರಿ ಇದೆ, triathlon A, triathlon B, triathlon C ಅಂತ. ಇದರಲ್ಲಿ ವಿವಿಧ ಒಂದು ಕ್ರೀಡಾ ವಿಭಾಗದಲ್ಲಿ ಅಥ್ಲೆಟಿಕ್ಸ್ ಇವೆಂಟ್ಗಳನ್ನ ನಿರ್ವಹಿಸಿರ್ತಾರೆ ನಮ್ಮ ಸಾಯಿ ಮತ್ತು ಎ ಎಫ್ ಐಯಿಂದ. ಇದೊಂದು ಇದನ್ನು ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಒಂದು ಸಹಯೋಗದಲ್ಲಿ ಮಾಡೋಕ್ ನಡೆಸಲಿಕ್ಕೆ ಒಂದು ಒಂದು ಆದೇಶವನ್ನು ಮಾಡಿರ್ತಾರೆ ಸೆಂಟ್ರಲ್ ಗೌರ್ಮೆಂಟಿಂದ.
ಅಸ್ಮಿತಾ ಗರ್ಲ್ಸ್ ಇದು ಲೀಗ್ ಒಂದು ಮಾಡ್ತಾ ಇದ್ದೀವಿ. ಅದರಲ್ಲಿ ಇದೇ ಫಸ್ಟು ಮೊಟ್ಟ ಮೊದಲು ಮಹಿಳೆಯರಿಗೋಸ್ಕರ ಈ ಆಯೋಜನೆ ಮಾಡಿದ್ದಾರೆ ಎ ಎಫ್ ಐ ಇದ್ರವರು. ಅದನ್ನು ನಮಗೆ ಚಿಕ್ಕಮಗಳೂರಿಗೊಂದು ಇದನ್ನು ಕೊಟ್ಟು ಈ ಸತಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಸಹಕಾರ ಮಾಡಲಿಕ್ಕೆ ನಮ್ಮ ಪಕ್ಕದ ಜಿಲ್ಲೆಯ ಹಾಸನದ ಸೆಕ್ರೆಟರಿಗಳಾದ ಪ್ರಸನ್ನ ಕುಮಾರ್ ಅವರು ಬಂದಿದ್ದಾರೆ. ಆಮೇಲೆ ನಮ್ಮ ಅಧ್ಯಕ್ಷರು ಉದಯ್ ಪೈ ಅವರು ಬಂದಿದ್ದಾರೆ. ಆಮೇಲೆ ನಮಗೆ ಈ ಎಮ್ ಎಲ್ ಎ ಅವರು ಬಂದು ಉದ್ಘಾಟನೆ ಮಾಡೋದ್ರು. ಮತ್ತು ನಗರಸಭಾ ಅಧ್ಯಕ್ಷರಾದ ಶಿಲ್ಪಾ
ಶೀಲಾ ದಿನೇಶ್.
ಶೀಲಾ ದಿನೇಶ್ ಅವರು ಬಂದು ಬಹುಮಾನ ವಿತರಣೆ ಎಲ್ಲ ಮಾಡಿ ಇದು ಮಾಡೋದ್ರು. ನಾವು ಇನ್ನೂ ಮುಂದೆ ಚೆನ್ನಾಗಿ ಮಾಡಬೇಕು ಅಂತ ನಮಗೂ ಇದಿದೆ. ಬಟ್ ನಮ್ಮಲ್ಲಿ ಟ್ರ್ಯಾಕ್ ಇದು ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲ. ಆ ಉದ್ದೇಶದಿಂದ ನಾವು ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಇದು ಮಾಡ್ತಾಯಿದ್ವಿ.
ಸಿ ಡಿ ಎಯಿಂದ ನಾವು ಸಾಧಾರಣ ಚಿಕ್ಕಮಗಳೂರಲ್ಲಿ ಎಲ್ಲ ಥರ ಸ್ಪೋರ್ಟ್ಸ್ಗಳು ನಡೆಸ್ತಾ ಇದ್ದೀವಿ, ಚೆನ್ನಾಗಿ ನಡೀತಿದೆ, ಒಳ್ಳೆ ಸ್ಪೋರ್ಟ್ಸ್ಮನ್ಗಳು ಬರ್ತಾರೆ. ನಮ್ಮ ಕೊರತೆ ಏನಂದರೆ ಫಸ್ಟು ನೇತಾಜಿ ಇದರಲ್ಲಿ ಫೋರ್ ಹಂಡ್ರೆಡ್ ಟ್ರ್ಯಾಕ್ ಇಲ್ಲ. ಅದಕ್ಕೆ ಸುಮಾರು ಸತಿ ಎಲ್ಲ ಡಿ ಸಿಗಳು ಬಂದಾಗಲೂ ರಿಕ್ವೆಸ್ಟ್ ಮಾಡೋದು ಏನೂ ಆಗಲಿಲ್ಲ. ಈಗ ಅವರು ಸ್ಪೋರ್ಟ್ಸು ಇದ್ರ ಹಾಸ್ಟೆಲಲ್ಲಿದೆ, ಅಲ್ಲಿ ಟ್ರ್ಯಾಕ್ ಇದೆ, ಅಲ್ಲೇ ಮಾಡಿ ಅಂತಾರೆ. ಅಲ್ಲಿ ನಾವು ಓಡಾಡಿ ಆರು ಕೋಟಿದು ಸಿಂಥೆಟಿಕ್ ಟ್ರ್ಯಾಕು ಮತ್ತು ಇದೆಲ್ಲ ಮಾಡಿಸಿದ್ದು. ಅದು ಯಾರೋ ಕಾಂಟ್ರಾಕ್ಟರ್ ಅರ್ಧಂಬರ್ಧ ಮಾಡಿ ಓಡೋದ್ರು. ಈಗ ತಿರ್ಗಾ ಹೊಸದು ಸ್ಯಾಂಕ್ಷನ್ ಆಗಿ ಎಮ್ ಎಲ್ ಎಗಳಿಗೆ ಅವರಿಗೆ ನಮ್ಮ association Bangalore association Parameshwar minister, home minister ಅವ್ರಿಗೂ ರಿಕ್ವೆಸ್ಟ್ ಮಾಡಿ, ಆಮೇಲೆ ಚಲುವರಾಯ ಸ್ವಾಮಿಗೆ, ಜಾರ್ಜಿಗೆಲ್ಲ ಮೇಂಟೈನ್ ಮಾಡಾದ್ಮೇಲೆ ಮಾಡಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಅದು ನಮಗೆ ಹೋಪ್ಸ್ ಏನಂದರೆ ಸಾಧ್ಯ ಆಗುತ್ತೆ ಇದೊಂದು ಎರಡು ಮೂರು ವರ್ಷದಲ್ಲಿ ಅಂತ ಹೋಪ್ಸ್ ಇದೆ ಅಷ್ಟೇ. ಈ ಮೀಟ್ ಅಂತೂ ಚೆನ್ನಾಗಿ ನಡೀತೆ. ಅಸ್ಮಿತಾ ಅಂದರೆ ನಮ್ಮ ಪ್ರೆಸಿಡೆಂಟ್ರಿ ಸೆಕ್ರೆಟ್ರಿಗಳು ಏನಂತ ಹೇಳಿದ್ದಾರೆ.